ಮುದ್ದು ಮಕ್ಕಳಿಗೆ ಕಪ್ಪು ಹಲಿಗೆ ಪೆನ್ಸಿಲ್ ಕೊಟ್ಟು ಕನ್ನಡ ಅಕ್ಷರ ಹೇಳಿಕೊಟ್ಟ ಸಿದ್ದರಾಮ ಸುಲ್ತಾನ್ಪುರ್. ಯುವ ಹೋರಾಟಗಾರ ಸಿದ್ದರಾಮ ಸುಲ್ತಾನ್ಪುರ್ ಅವರು ಮಹಾರಾಷ್ಟ್ರ ಗಡಿಭಾಗ ಬಳೂರ್ಗಿ ಗ್ರಾಮದ ನಂಬರ್ ನಾಲ್ಕರ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಕಪ್ಪು ಹಲಿಗೆ ಪೆನ್ಸಿಲ್ ನೀಡಿ ಕನ್ನಡ ಅಕ್ಷರವನ್ನು ಹೇಳಿಕೊಟ್ರು. ಸಂದರ್ಭದಲ್ಲಿ ಪ್ರಭು ಗಾಡಿವಡ್ಡರ್, ಜಗದೀಶ್ ತಳವಾರ, ಅಂಗನವಾಡಿ ಶಿಕ್ಷಕಿ ನೀಲಮ್ಮ ರೋಡ್ಗಿ, ಮಹಾನಂದ ಪೂಜಾರಿ ಇದ್ರು. ಮಕ್ಕಳು ಶಿಕ್ಷಣವನ್ನ ಕಲೀಲಿ, ಮುಂದಿನ ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಕಲಿಕಾ ಪಾಟಿ ಪೆನ್ಸಿಲ್ ಅನ್ನು ನೀಡಲಾಯಿತು. ವರದಿ ಶಂಕರಗೌಡ ಹಚ್ರದ್.
ಶಿಕ್ಷಣದ ಬೀಜ ಇದ್ದಿಲ್ಲ.
ಎರಡು ಎರಡು.
ಬೋರ್ಡ್ ಬೋರ್ಡ್
ಮ್ಯಾಕತ್ರಿ ಅಧ್ಯಕ್ಷರೇ.
ಬಂದವ್ರಿ, ಅಲ್ಲಿ ದಂಡಿ ಹುಡುಗ ಬಂದವ್ರಿ.
ಇಲ್ಲ ಕೊಡು.
ಯಾಕೋ ಬಂದಲ್ಲ.
ಹಾ, ಹಿಂಗಿಡಿ. ವಾ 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 ವಾ, ಭಾರಿ ಆಯ್ತು. ಈ ಕಡೆ ನೋಡ್ರಿ ಸಿದ್ದು.
ಗಡಿ ಗ್ರಾಮವಾದ ಬಳೂರ್ಗಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರಕ್ಕೆ, ವಾರ್ಡ್ ನಂಬರ್ ನಾಲ್ಕರ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ಕೊಟ್ಟು ಮಕ್ಕಳಿಗೆ ಕಪ್ಪು ಹಲಿಗೆ ಮತ್ತು ಪೆನ್ಸಿಲ್ ಕೊಡಲಾಯಿತು. ಮಕ್ಕಳಿಗೆ ಕಪ್ಪು ಹಲಿಗೆ ಪೆನ್ಸಿಲ್ ಕೊಟ್ಟು ಕನ್ನಡ ಅಕ್ಷರ ಬರೆಯಲಾಯಿತು.